ಸೂರ್ಯಾಪುರದಲ್ಲಿರುವ ಯುವ ರೈತ ಸುಧಾಕರನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ತಕ್ಷಣ ಅವನ ಹೆಂಡತಿಯಾದ ವೈದೇಹಿನ ಕರೆದ. ವೈದೇಹಿ ಬಂದ್ಲು. ಏನಾಯ್ತು ಬಾವಾ? ನನಗೆ ಒಂದು ಆಲೋಚನೆ ಬಂದಿದೆ ವೈದೇಹಿ, ಅದ್ನ ನಿನ್ ಬಳಿ ಹೇಳ್ತೀನಿ, ಅದು ಹೇಗಿದೆ ಅಂತ ಹೇಳು. ಹೀಗೆ ಆ ಆಲೋಚನೆಯನ್ನು ವೈದೇಹಿಗೆ ಹೇಳಿದ. ಆ ಆಲೋಚನೆ ಚೆನ್ನಾಗಿರುವುದರಿಂದ, ಆಲೋಚನೆ ಚೆನ್ನಾಗಿದೆ ಬಾವಾ, ನೀವು ಹೇಳಿದ ರೀತಿ ಮಾಡಿದ್ರೆ ನಾವು ಬೇಸಿಗೆ ಕಾಲದಲ್ಲಿ ಕೂಡ ತುಂಬಾ ಚೆನ್ನಾಗಿ ವ್ಯವಸಾಯ ಮಾಡ್ಬೋದು. ಅಪ್ಪ ಅಮ್ಮ ಎಲ್ಲಿದ್ದಾರೆ? ಹೊರಗಡೆ ಕೂತಿದ್ದಾರೆ ಬಾವಾ. ಹಾಗೆ ಹೇಳಿದಾಗ ಅವರಿಬ್ಬರು ಅಂಗಳದಲ್ಲಿ ಕೂತಿರುವ ತಂದೆ ತಾಯಿ ಬಳಿ ಬಂದ್ರು. ಏನಪ್ಪಾ, ಸೊಸೆನ ಕರ್ಕೊಂಡು ಇದ್ದಕ್ಕಿದ್ದಂಗೆ ಇಲ್ ಬಂದಿದೀಯಾ? ಅಪ್ಪ, ಮಳೆ ಬರುವ ನೀರೆಲ್ಲ ಭೂಮಿ ಮೇಲೆ ವ್ಯರ್ಥ ಆಗ್ತಿದೆ, ಅದರ ಶೇಖರಣೆಗೆ ಏನಾದ್ರೂ ಮಾಡ್ಬೇಕು. ಮಳೆ ನೀರ್ನ ಹಿಡ್ಕೊಂಡ್ರೆ ಬೇಸಿಗೆ ಕಾಲದಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ನಮ್ಗೆ ಈಸಿ ಆಗುತ್ತೆ ಅಲ್ವಾ? ಇಲ್ ನೋಡಪ್ಪ ಸುಧಾಕರ, ನೀನು ಹೇಳುವಂತಹ ಈ ಉಪಾಯವನ್ನು ನಾನು ತಂದೆ ಯಾವಾಗ್ಲೂ ಆಲೋಚನೆ ಮಾಡಿದ್ದು. ಆದ್ರೆ ನೀರನ್ನು ಶೇಖರಣೆ ಮಾಡಲು ನಮ್ಗೆ ಯಾವ ಉಪಾಯನೂ ಬರ್ಲಿಲ್ಲ. ನಿನ್ಗೇನಾದ್ರೂ ಉಪಾಯ ಇದ್ರೆ ಹೇಳು. ನಮ್ಗೆ ಬೇಕಾಗಿರೋದು ಒಂದೇ, ಬೇಸಿಗೆ ಕಾಲದಲ್ಲಿ ಯಾವ ರೀತಿಯ ಕಷ್ಟ ಇಲ್ಲದೆ ವ್ಯವಸಾಯ ಮಾಡ್ಲಿಕ್ಕೆ ನೀರು ಬೇಕು ಅಷ್ಟೇ. ಅಪ್ಪ ಅಮ್ಮ, ನನಗಿರುವ ಉಪಾಯ ಏನಂದ್ರೆ, ನಮ್ಮ ಹೊಲದತ್ರ ನಮಗೆ ಸ್ವಲ್ಪ ಭೂಮಿ ಇದೆ ಅಲ್ವಾ? ಹೌದಪ್ಪ, ಆ ಭೂಮಿನ ಏನ್ ಮಾಡ್ತೀಯಾ? ಅಮ್ಮ, ನನ್ ಹೇಳೋ ತನಕ ಕೇಳಿ. ಆ ಭೂಮಿಯಲ್ಲಿ ಬಾವಿನ ತೆಗೆದ್ರೆ ನೀರು ವ್ಯರ್ಥ ಆಗಲ್ಲ. ಅಯ್ಯೋ, ಅಲ್ಲಿ ಮುಳ್ಳು ಕಳ್ಳೆಲ್ಲ ತುಂಬಿ ಹೋಗಿದೆ, ಹೇಗಪ್ಪ? ಇಲ್ಲಪ್ಪ, ಊರಿನ ಜನರ ಸಹಾಯವನ್ನು ಕೇಳೋಣ. ಎಲ್ಲರೂ ಸಹಾಯ ಮಾಡಿದ್ರೆ ಆ ಕೆಲಸವನ್ನು ಮಾಡೋಣ. ನಾವು ಅಲ್ಲಿ ಬಾವಿಗೋಸ್ಕರ ಏನಾದ್ರೂ ಉಪಾಯ ಮಾಡಿದ್ರೆ ನೀರು ಇಂಗಿ ಹೋಗದೆ ಇರುತ್ತೆ. ಹಾಗೆ ಹೇಳಿದಾಗ ಮಗನ ಉಪಾಯ ತಂದೆಗೂ ಇಷ್ಟವಾಯಿತು. ಮನಸಾರೆ ಮಗನನ್ನು ಹೊಗಳಿ ಅತ್ತೆ ಸೊಸೆ ಎಲ್ಲರೂ ಸಂತೋಷಪಟ್ರು. ಹೀಗೆ ಊರಿನ ಜನರನ್ನು ಒಂದು ಕಡೆ ಸೇರಿ ಮಾತನಾಡಲೆಂದು ಕರೆದ್ರು. ಎಲ್ಲರೂ ಬಂದ್ರು. ತನ್ನ ಆಲೋಚನೆ ಬಗ್ಗೆ ಹೇಳಿದ ಸುಧಾಕರ್. ಊರಿನವರು ಯಾರೂ ಕೂಡ ಆಗಲ್ಲ ಅಂತ ಹೇಳ್ಬಿಟ್ರು. ಆದರೆ ಅಭಿಮನ್ಯು ರೀತಿ ಕೆಲಸ ಮಾಡುವಂತಹ ಸುಧಾಕರ್ ಅವನ ತಂದೆ, ಹೆಂಡತಿ ವೈದೇಹಿ, ತಾಯಿಯನ್ನು ಕರೆದುಕೊಂಡು ಒಂದು ಎಕರೆ ಹೊಲದಲ್ಲಿರುವ ಬಂಡೆಕಲ್ಲಿನ ಬಳಿ ಹೋಗಿ ತನ್ನ ಕುಟುಂಬ ಸಮೇತ ಸೇರಿ ತುಂಬಾ ಕಷ್ಟಪಟ್ಟು ಆ ಬಂಡೆಕಲ್ಲುಗಳನ್ನು ಹೊಡೆದು ಆ ಜಾಗವನ್ನು ಸಂಪೂರ್ಣವಾಗಿ ಬಂಡೆಕಲ್ಲು ಇಲ್ಲದ ಹಾಗೆ ನಿರ್ಮೂಲನ ಮಾಡಿದ್ರು. ಹೀಗೆ ದಿನಗಳು ಕಳೆದಂತೆ ಒಂದು ಬಾವಿಯನ್ನು ನಿರ್ಮಾಣ ಕೂಡ ಮಾಡಿದ್ರು. ಭೂಮಿ ಮೇಲೆ ಬೀಳ್ತಾ ಇರುವ ಮಳೆ ನೀರು ಪ್ಲಾಸ್ಟಿಂಗ್ ಮಾಡಿರುವ ಆ ಬಾವಿಯೊಳಗೆ ಬಿತ್ತು. ಬಾವಿ ನಿಧಾನವಾಗಿ ತುಂಬಿತು. ಬಿಸಿಲು ಕಾಲ ಆರಂಭವಾಯಿತು. ಬೇಸಿಗೆಯಲ್ಲಿ ಊರಿನ ಜನರೆಲ್ಲ ನೀರಿಗೋಸ್ಕರ ಕಷ್ಟಪಡ್ತಾ ಇದ್ರೆ ಸುಧಾಕರ್ ಮಾತ್ರ ಸಂತೋಷವಾಗಿ ವ್ಯವಸಾಯ ಮಾಡ್ತಾ ಇದ್ದ. ಅದನ್ನು ನೋಡಿದ ಊರಿನ ಜನರು, ಅವತ್ತು ನಾವು ಕೂಡ ಕಷ್ಟಪಟ್ಟಿದ್ರೆ ಇವತ್ತು ನಮ್ಗೆ ನೀರು ಸಿಗ್ತಾ ಇತ್ತು ಅಂತ ಆಲೋಚನೆ ಮಾಡಿದ್ರು. ಒಂದು ದಿನ ವೈದೇಹಿ ಅಡಿಗೆ ಮಾಡ್ತಾ ಇರುವಾಗ ಅವಳ ಗಂಡ ಟೊಮೆಟೊನ ಕಟ್ ಮಾಡ್ತಾ ಇದ್ದ. ಅದನ್ನು ನೋಡಿದ ಅವನ ತಾಯಿ ಸಂತೋಷದಿಂದ ಅಂಗಳದಲ್ಲಿ ಕೂತಿರುವ ತನ್ನ ಗಂಡನ ಬಳಿ ಬಂದು, ರೀ, ಒಮ್ಮೆ ಅಡುಗೆ ಮನೆಯೊಳಗೆ ಬನ್ನಿ. ಅಡುಗೆ ಮನೆಗ ಯಾಕೆ ಸಾವಿತ್ರಿ? ಅಯ್ಯೋ, ಅದ್ ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ ರೀ, ನೀವೇ ನಿಮ್ಮ ಕಣ್ಣಾರೆ ಬಂದು ನೋಡಿ.
ಅಯ್ಯೋ, ನೀನೇ ಹೇಳಿದ್ರೆ ಸರಿಯಾಗುತ್ತೆ. ಇಲ್ಲಿ ಕೂತಿರೋನು ಅಷ್ಟು ದೂರ ಬರ್ಬೇಕಾ? ಅವಸರ ಇರೋದ್ರಿಂದ ತಾನೇ ಅಡುಗೆ ಮನೆಗೆ ಬಂದು ನೋಡಿ ಅಂತ ಹೇಳ್ತಾ ಇರೋದು. ಅಯ್ಯೋ ಸುಮ್ನಿರು ಸಾವಿತ್ರಿ, ಇವಾಗ್ಲೇ ಯಾಕೆ ನನ್ನ ಕರಿತಾ ಇದ್ದೀಯಾ? ಅಡುಗೆ ಎಲ್ಲ ಆದ್ಮೇಲೆ ಹೇಳು, ಬಂದು ಊಟ ಮಾಡ್ತೀನಿ, ಇವಾಗ ಹೋಗು. ಹಬ್ಬ, ನೀವು ಅಂದುಕೊಂಡ ಹಾಗೆ ತರಕಾರಿ ಕಟ್ ಮಾಡ್ಲಿಕ್ಕೆ ನಿಮ್ನ ಕರಿತಿಲ್ಲ, ಒಮ್ಮೆ ಬಂದು ನೋಡ್ಕೊಂಡೋಗ್ರಿ. ಆ ಸರಿ ಸಾವಿತ್ರಿ, ನನ್ನ ತರಕಾರಿ ಎಲ್ಲ ಕಟ್ ಮಾಡಿಸ್ಬಾರ್ದು. ಅಯ್ಯೋ, ನಾನು ಹೇಳ್ತಾ ಇದ್ದೀನಲ್ವಾ ತರಕಾರಿ ಏನು ಕುಯ್ಯೋದ್ ಬೇಡ ಅಂತ. ಹಾಗೆ ಹೇಳಿ ಸಾವಿತ್ರಮ್ಮ ತನ್ನ ಗಂಡನನ್ನು ಅಡುಗೆ ಮನೆಯೊಳಗೆ ಕರ್ಕೊಂಡೋಗಿ ತನ್ನ ಮಗ ಟೊಮೆಟೊ ಕಟ್ ಮಾಡುವುದನ್ನು ತೋರ್ಸಿದ್ರು. ಮಾವ, ಟೊಮೆಟೊನ ಕಟ್ ಮಾಡಿದ್ರಾ ಇಲ್ವಾ? ಆ ಆಯ್ತು ವೈದೇಹಿ, ತಗೋ. ಹಾಗೆ ಅಂತ ಟೊಮೆಟೊನ ತನ್ನ ಹೆಂಡತಿಯ ಬಳಿ ಕೊಟ್ಟ. ನಿಜ ಹೇಳ ಬಾವ? ಹೇಳು ವೈದೇಹಿ. ನನ್ಕಿಂತ ನೀವೇ ತುಂಬಾ ಚೆನ್ನಾಗಿ ತರಕಾರಿ ಕಟ್ ಮಾಡ್ತಿದ್ದೀರಾ, ನಾಳೆಯಿಂದ ನೀವೇ ಕಟ್ ಮಾಡಿ ಕೊಡ್ತೀರಾ? ಶೂ, ಅಪ್ಪ ಅಮ್ಮ ಕೇಳಿದ್ರೆ ಏನ್ ತಿಳ್ಕೊತಾರೆ? ಸಿದ್ದಯ್ಯ ಸಾವಿತ್ರಿ ಹಿಂದೆ ಬಂದು ನಿಂತ್ಕೊಂಡು ಆ ಮಾತನ್ನು ಕೇಳಿ, ನಾವೇನ್ ಹೇಳ್ತೀವಿ, ಹೆಂಡತಿಗೆ ಸಹಾಯ ಮಾಡ್ತೇನೆ ಅಂತ ಹೇಳ್ತೀವಿ, ಹೆಂಡತಿನ ತುಂಬಾ ಪ್ರೀತಿಯಿಂದ ನೋಡುವ ಗಂಡ ಅಂತ ಹೇಳ್ತೀವಿ. ಹಾಗೆ ಹೇಳಿದಾಗ ಗಂಡ ಹೆಂಡತಿ ಇಬ್ರು ತಂದೆ ತಾಯಿನ ನೋಡಿದ್ರು. ಅತ್ತೆ ಮಾವನನ್ನು ನೋಡಿ ಸೊಸೆ ನಾಚಿಕೆ ಪಟ್ಲು. ಮಗ ಕೂಡ ಅಲ್ಲಿ ನಿಲ್ಲಲು ನಾಚಿಕೆಯಾಗಿ ಅಲ್ಲಿಂದ ಹೊರಟೋದ. ನಮ್ಮ ಜೀವ ಇರುವ ತನಕ ನೀವಿಬ್ರು ಹೀಗೇನೆ ಸಂತೋಷವಾಗಿ ಇರ್ಬೇಕಮ್ಮ. ಹೌದಮ್ಮ ಸೊಸೆ, ನಮಗಿರೋದು ನೀವು ಮಾತ್ರ, ನೀವ್ ಯಾವಾಗ್ಲೂ ಸಂತೋಷವಾಗಿರ್ಬೇಕು. ಹಾಗೆ ಅಂತ ಮಾತಾಡ್ತಿರುವಾಗ ಊರಿನ ಜನರು ಅಲ್ಲಿಗೆ ಬಂದ್ರು. ಸುಧಾಕರಣ್ಣ, ಸುಧಾಕರಣ್ಣ, ಹೊರಗೆ ಬನ್ನಿ ಅಣ್ಣ. ಸಾವಿತ್ರಮ್ಮ, ಸಾವಿತ್ರಮ್ಮ, ಹೊರಗೆ ಬನ್ನಿ ಅಮ್ಮ, ಸ್ವಲ್ಪ ಮಾತಾಡ್ಬೇಕು. ಹೀಗೆ ಊರಿನ ಜನರು ಕರಿತಾ ಇರುವಾಗ ಸಿದ್ದಯ್ಯ ಸಾವಿತ್ರಮ್ಮ ದಂಪತಿಗಳು ಹೊರಗಡೆ ಬಂದ್ರು. ಊರಿನ ಜನರು ನಮಸ್ಕಾರ ಮಾಡಿದ್ರು, ದಂಪತಿಗಳು ಕೂಡ ನಮಸ್ಕಾರ ಮಾಡಿದ್ರು. ಏನ್ ಗೋಪಯ್ಯ, ಊರಿನ ಜನರೆಲ್ಲ ಸೇರ್ಕೊಂಡು ಇಲ್ಲಿಗೆ ಬಂದಿದ್ದೀರಾ, ಏನ್ ವಿಷಯ? ಅಯ್ಯ, ನೀವು ಸುಧಾಕರಯ್ಯ ದೊಡ್ಡ ಮನ್ಸು ಮಾಡಿ ನಮ್ಗೆ ಸಹಾಯ ಮಾಡ್ಬೇಕಯ್ಯ. ಹಣ ಏನಾದ್ರೂ ಬೇಕಪ್ಪ? ಹಣ ಎಲ್ಲ ಬೇಡ ಅಯ್ಯ, ನೀರ್ ಬೇಕು. ಸಾವಿತ್ರಿ, ಒಳಗೋಗಿ ಎಲ್ರಿಗೂ ಕುಡಿಯಕ್ಕೆ ನೀರ್ ತಂದ್ಕೊಡು, ಎಲ್ರೂ ನೀರ್ ಕುಡ್ದೋಗ್ತಾರೆ. ನಾವು ನೀರ್ ಕೇಳ್ತಾ ಇರೋದು ನಮ್ಮ ಗಂಟ್ಲಿಗೆ ಅಲ್ಲ, ಹೊಲಕ್ಕೆ. ಅಂದ್ರೆ ಹೊಲಕ್ಕೆ ಹೇಗೆ ನೀರ್ ಕೊಡಕ್ಕಾಗುತ್ತೆ? ಅಯ್ಯ, ನಮ್ಮ ಹೊಲ ಎಲ್ಲ ನೀರಿಲ್ದೆ ಒಣಗೋಗಿದೆ, ಅದಕ್ಕೇನೆ ನೀರ್ ಕೇಳ್ತಿದ್ದೀವಿ. ಓಹೋ, ನೀರಿಗೋಸ್ಕರ ಬಂದಿದ್ದೀರಾ? ಹೊಲಕ್ಕೆ ನೀರಿಲ್ಲ ಏನಿಲ್ಲ, ಇಲ್ಲಿಂದ ಹೊರಟೋಗಿ, ಬಂದ ದಾರಿಯಲ್ಲೇ ತಿರುಗಿ ಹೋಗಿ. ಅಯ್ಯ, ಅಷ್ಟೊಂದು ಕಠಿಣವಾಗಿ ಮಾತಾಡ್ಬೇಡಿ, ನೀವು ದೊಡ್ಡವರು, ನೀವು ದೊಡ್ಡ ಮನ್ಸು ಮಾಡ್ಬೇಕು. ಇಷ್ಟು ದಿನ ಊರಿಗೋಸ್ಕರ ದೊಡ್ಡ ಮನ್ಸು ಮಾಡಿದೆಲ್ಲ ಸಾಕು, ಇವಾಗ ಇಲ್ಲಿಂದ ಹೊರಟೋಗಿ. ಅಮ್ಮ ಸಾವಿತ್ರಮ್ಮ, ನೀವೀಗೆ ಮಾತಾಡ್ಬೇಡಿ. ನನ್ನ ಹೊಟ್ಟೆ ತುಂಬಬೇಕು ಅಂದ್ರೆ ನನ್ನ ಹೊಲಕ್ಕೆ ನೀರು ಬೇಕು. ನನ್ನ ಹೊಲಕ್ಕೆ ನೀರು ಬೇಕಂದ್ರೆ ನೀವೇ ಕೊಡ್ಬೇಕು. ನದಿ, ಕೆರೆ, ಹೊಲ ಎಲ್ಲನೂ ಒಣಗೋಗಿದೆ. ಹಾಗಾದ್ರೆ ನಮ್ಮತ್ರ ಮಾತ್ರ ಎಲ್ಲಿದೆ ನೀರು? ಅಮ್ಮ, ನಿಮ್ ಮಗ ದೊಡ್ಡ ಮನ್ಸು ಮಾಡಿ ಯಾವುದಕ್ಕೆ ಉಪಯೋಗ ಬಾರದಿರುವಂತಹ ಭೂಮಿಯಲ್ಲಿ ಬಾವಿ ತೆಗೆದು ನೀರನ್ನು ತುಂಬಿಸಿದ್ದಾರೆ. ನೀರು ಭೂಮಿಯಲ್ಲಿ ಇಂಗಿ ಹೋಗದ ಹಾಗೆ ಪ್ಲಾಸ್ಟರಿಂಗ್ ಮಾಡಿದ್ದಾರೆ. ಇವಾಗ ಅದೇ ನೀರಿನಿಂದ ನೀವು ಕೂಡ ವ್ಯವಸಾಯವನ್ನು ಮಾಡ್ತಾ ಇದ್ದೀರಾ. ಹೇಗಿದ್ರು ಸುಧಾಕರ್ ಈ ರೈತನ ಮಗ ಅಲ್ವಾ?
ಸಾವಿತ್ರಮ್ಮ, ಸುಧಾಕರಯ್ಯ ಈ ಆಲೋಚನೆ ಹೇಳುವಾಗ ನಮಗೆ ಇದರ ಮಹಿಮೆ ಏನು ಅಂತ ಗೊತ್ತಾಗ್ಲಿಲ್ಲ. ಸುಧಾಕರಯ್ಯ ಇಲ್ಲಿ ಬಾವಿ ತೆಗಿಲಿಕ್ಕೆ ನಮ್ ಜೊತೆ ಸಹಾಯ ಕೇಳಿದ್ರು. ಆದ್ರೆ ನಾವು ಕೂಡ ಕೆಲ್ಸದಲ್ಲಿದ್ದ ಕಾರಣದಿಂದ ನಮಗೆ ಸಹಾಯ ಮಾಡಕ್ಕಾಗಿಲ್ಲ. ನಮ್ಮನ್ನು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ ಅಮ್ಮ. ಇವಾಗ ನೀವು ಎಷ್ಟು ಬೇಡಿಕೊಂಡ್ರೂ ನಮ್ಮ ಮನ್ಸು ಕೂಡ ಕಲ್ಲಾಗಿದೆ. ನೀವು ಏನೇ ಹೇಳಿದ್ರೂ ನಿಮಗೆ ನೀರೇ ಕೊಡೋದಿಲ್ಲ ಹಾಗೆ ಅಂತ ತುಂಬಾ ದೃಢವಾಗಿ ಹೇಳಿದ್ರು. ಎಲ್ಲರೂ ತುಂಬಾ ದುಃಖಪಟ್ಟು ನಿಂತ್ರು. ಅದೇ ಸಮಯದಲ್ಲಿ ಅಡುಗೆ ಮನೆಯಲ್ಲಿದ್ದ ವೈದೇಹಿ ಸುಧಾಕರಿ ಮಾತನ್ನು ಕೇಳಿ, ಮಾವ ಹೊರಗಡೆ ಹೋಗಿ ಮಾವನಿಗೆ ಸಮಾಧಾನ ಹೇಳಿ. ಊರಿನವರಿಗೆ ಸಹಾಯ ಮಾಡೋದು ಕೂಡ ನಮ್ಮ ಕರ್ತವ್ಯ ಅಲ್ವಾ? ಅದು ತಂದೆ ತಾಯಿಗೆನೆ ಚೆನ್ನಾಗ್ ಗೊತ್ತು ವೈದೇಹಿ, ನಾನು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಅದಕ್ಕೇನೆ ಯಾವ ವಿಚಾರ ಆದ್ರೂ ಅವ್ರ ಜೊತೆನೆ ಮಾತಾಡೋದು. ಪರವಾಗಿಲ್ಲ ರೀ, ನೀವು ಒಳ್ಳೆ ಬುದ್ಧಿವಂತಿಕೆ ಇರುವ ಗಂಡನೇ. ಇದೆಲ್ಲವೂ ನೀನು ನನ್ನ ಜೀವನದಲ್ಲಿ ಬಂದ ಮೇಲೇನೆ ವೈದೇಹಿ. ಇದು ಚೆನ್ನಾಗಿದೆ ಅಲ್ವಾ? ಆಲೋಚನೆ ನಿಮ್ದು ತಾನೇ, ಆದ್ರೆ ಆಚರಣೆ ಮಾತ್ರ ನಮ್ಮೆಲ್ಲರದು. ಪರವಾಗಿಲ್ಲ ರೀ, ಇಷ್ಟೊಂದು ಬೇಸಿಗೆ ಕಾಲದಲ್ಲೂ ಎಲ್ರಿಗೂ ಊಟ ಕೊಡ್ತಿದ್ದೀರಾ. ನೀವು ದೊಡ್ಡ ಅನ್ನದಾತ. ಜೈ ಹೋ ಅನ್ನದಾತ. ಅಷ್ಟೇನಾ, ಅವಾರ್ಡ್ ಗಿವಾರ್ಡ್ ಏನೂ ಕೊಡೋದಿಲ್ವಾ? ಮೊದ್ಲು ಹೊರಗೆ ಬನ್ರಿ. ಸುಧಾಕರ್ ವೈದೇಹಿ ಹೊರಗಡೆ ಬಂದ್ರು. ಎಲ್ಲರೂ ಪ್ರೀತಿಯಿಂದ ಕೈಯನ್ನು ಮುಗಿದು ಕೇಳ್ಕೊಂಡ್ರು. ನೀವೆಲ್ಲರೂ ನಮ್ಕಿಂತ ದೊಡ್ಡವರು, ನಿಮ್ಮಿಂದ ನನಗೆ ಆಶೀರ್ವಾದ ಸಿಗ್ಬೇಕೇ ಹೊರತು ಈ ಮರ್ಯಾದೆ ಅಲ್ಲ. ಅಪ್ಪ, ಏನಂತೆ ಊರಿನವರೆಲ್ಲ ಬಂದಿದ್ದಾರೆ? ಮಳೆ ಕಾಲದಲ್ಲಿ ನಿನ್ನ ಬುದ್ಧಿವಂತಿಕೆಯಿಂದ ಬಾವಿಯನ್ನು ತೆಗೆದು ಈ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ವ್ಯವಸಾಯ ಮಾಡ್ತಾ ಇದ್ದೀಯಲ್ವಾ? ಬೆಳೆ ಎಲ್ಲ ಬಿತ್ತನೆ ಆದ ತಕ್ಷಣ ಒಬ್ಬೊಬ್ರಿಗೂ ಇಷ್ಟಿಷ್ಟು ಅಂತ ಕಳಿಸ್ಕೊಡ್ತೀನಿ, ನೀವೆಲ್ಲ ಹೊರಡಿ. ಹಾಗೆ ಹೇಳಿದಾಗ ಊರಿನ ಜನರಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಯಾಕೆ ಇನ್ನು ನಿಂತಿದ್ದೀರಾ, ಹೊರಡಿ. ನಾನವತ್ತು ಹೇಳುವಾಗ ನನ್ನ ಕೇವಲವಾಗಿ ಮಾತಾಡಿದ್ರಿ, ಅದು ಮಾತ್ರ ಅಲ್ಲದೆ ತುಂಬಾ ನೋಡಿ ನಗ್ತಾ ಇದ್ರಿ. ಇವಾಗ ನೀರಿನ ಸಮಸ್ಯೆ ಇದೆ, ನನ್ನ ಹತ್ರ ನೀರಿದೆ ಅಂತ ನನ್ನ ಹುಡ್ಕೊಂಡ್ ಬಂದಿದ್ದೀರಾ? ಊರಿನ ಜನರು ಕ್ಷಮಿಸಿ ಅಂತ ಕಣ್ಣೀರಾಕೊಂಡು ಬೇಡಿಕೊಂಡ್ರು. ಸಿದ್ದಯ್ಯ ಸುಧಾಕರ್ ಮನಸ್ಸು ಕರಗಿ ಹೋಗಿ ಆ ಬೇಸಿಗೆ ಕಾಲದಲ್ಲೂ ಎಲ್ಲರೂ ವ್ಯವಸಾಯ ಮಾಡ್ಲಿಕ್ಕೆ ಬೇಕಾದ ನೀರನ್ನು ಕೂಡ ಕೊಟ್ರು. ಫಸಲು ಚೆನ್ನಾಗಿ ಬೆಳೆಯಿತು. ಎಲ್ಲರೂ ಒಂದೊಂದು ಮೂಟೆಯನ್ನು ತೆಗೆದುಕೊಂಡು ಸುಧಾಕರ್ ಮನೆಗೆ ಬಂದ್ರು. ಏನ್ ಬೋಪಯ್ಯ ಇದು? ಅಯ್ಯ, ಮೊದಲ ಬಿತ್ತನೆಯನ್ನು ದೇವರಿಗೆ ಕೊಡ್ಬೇಕು. ಈ ಸಲ ನೀವೇ ತಾನೇ ನಮ್ ದೇವ್ರು, ಅದಕ್ಕೆ ನಿಮಗೆ ಕೊಡ್ಲಿಕ್ಕೋಸ್ಕರ ಈ ಬಿತ್ತನೆಯನ್ನು ತಗೊಂಬಂದಿದೀವಿ. ಹಾಗೆ ಹೇಳಿದ ತಕ್ಷಣ ಅವರ ಅಭಿಮಾನವನ್ನು ಬೇಡ ಅಂತ ಹೇಳದೆ ಎಲ್ಲರ ಬಳಿಯಿಂದ ಕೂಡ ಸುಧಾಕರ್ ಬಿತ್ತನೆಯನ್ನು ತೆಗೆದುಕೊಂಡ. ಹೀಗೆ ಅಂದಿನಿಂದ ಎಲ್ಲರೂ ಸುಧಾಕರ್ ಮಾತನ್ನು ಕೇಳಿಕೊಂಡು ವ್ಯವಸಾಯ ಮಾಡಲು ಆರಂಭಿಸಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ಕಂದಕೂರು ಎನ್ನುವ ಗ್ರಾಮದಲ್ಲಿ ಸುಧಾಕರ್ ಎನ್ನುವ ಶ್ರೀಮಂತ ವ್ಯಕ್ತಿ ಇದ್ದ. ಅವನ ಹೆಂಡತಿ ಹೆಸರು ವೈದೇಹಿ. ಮದುವೆಯಾಗಿ ಐದು ವರ್ಷಗಳಾದ್ರೂ ಕೂಡ ಅವರಿಗೆ ಮಕ್ಕಳಾಗಲಿಲ್ಲ. ಎಷ್ಟೋ ವೈದ್ಯ ಮಾಡಿದ್ರು ಕೂಡ ಅವರಿಗೆ ಮಕ್ಕಳಾಗಲಿಲ್ಲ. ಅದರಿಂದ ವೈದೇಹಿ ಯಾವಾಗ್ಲೂ ಏನೋ ಒಂದು ಕಳ್ಕೊಂಡ ತರಾನೇ ಇರ್ತಾ ಇದ್ಲು. ವೈದೇಹಿ ಮನೆ ಒಳಗಿಂದ ಹೊರಗೆ ಬರ್ತಾನೆ ಇರ್ಲಿಲ್ಲ. ಸುಧಾಕರ್ ಏನೇ ಹೇಳಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಅವಾಗ ಕೇಳಿದ್ರು ತುಂಬಾ ತಲೆನೋವು ಆಗ್ತಾ ಇದೆ ಅಂತ ಹೇಳ್ತಿದ್ಲು.
ಮಕ್ಕಳು ಇಲ್ಲ ಅಂತ ಈ ನಾಲ್ಕು ಗೋಡೆಯ ಮಧ್ಯೆ ಯಾವಾಗ ನೋಡಿದ್ರೂ ಅಳ್ತಾನೆ ಮಲ್ಕೊಂಡಿದ್ರೆ ಆಮೇಲೆ ತಲೆನೋವು ಬರದೆ ಬೇರೆ ಇನ್ನೇನಾಗುತ್ತೆ ವೈದೇಹಿ? ಅದಕ್ಕೆ ಬದಲು ನನ್ ಜೀವ ಹೋದ್ರೂ ಚೆನ್ನಾಗಿರುತ್ತೆ ಹಾಗೆ ಅಂತ ವೈದೇಹಿ ತುಂಬಾ ದುಃಖದಿಂದ ಹೇಳಿದಾಗ ಆ ಮಾತನ್ನು ಕೇಳಿ ಸುಧಾಕರ್ ಕೂಡ ಕಣ್ಣೀರಾಕಿದ. ಮಾತ್ರ ಬದುಕಿದ್ದು ಏನ್ ಮಾಡ್ಬೇಕು ವೈದೇಹಿ, ನಾನು ನಿನ್ ಜೊತೆನೆ ಬರ್ತೀನಿ. ಇಷ್ಟು ವರ್ಷ ನಾವು ಒಟ್ಟಿಗೆ ಜೀವನ ಮಾಡ್ದೋ, ಸಾಯುವಾಗ ಕೂಡ ನಾವಿಬ್ಬರು ಒಟ್ಟಿಗೆ ಸಾಯೋಣ. ಒಳ್ಳೆ ಮನ್ಸಿರುವ ಮಹಾರಾಜರಿ, ನೀವು ತುಂಬಾ ವರ್ಷ ಚೆನ್ನಾಗಿರ್ಬೇಕು. ನೀನೀಗೆ ದುಃಖದಲ್ಲಿರುವಾಗ ನಾನ್ ಮಾತ್ರ ಹೇಗೆ ನಗ್ನಗ್ತಾ ಸಂತೋಷವಾಗಿರೋದು ವೈದೇಹಿ? ಸಮಯಕ್ಕೆ ಕೆಲ್ಸದವನಾದ ರಂಗಯ್ಯ ಸಂಭ್ರಮದಿಂದ ಮನೆಗೆ ಬಂದ. ಅಯ್ಯ, ಬೇಗ ಹೊರಗೆ ಬನ್ನಿ ಅಯ್ಯ ಹಾಗೆ ಅಂತ ಕರೆದ. ಸುಧಾಕರ್ ಆ ಮಾತನ್ನು ಕೇಳಿ, ವೈದೇಹಿ ಇವಾಗ ಬರ್ತೀನಿರು, ಅವನು ರಂಗಯ್ಯ ಅಷ್ಟು ಜೋರಾಗಿ ಕರಿತಾ ಇದ್ದಾನೆ ಅಂದ್ರೆ ಏನೋ ಸಮಸ್ಯೆ ಬಂದಿದೆ. ಸರಿ ರೀ ಆಯ್ತು, ನೀವ್ ಹೋಗಿ ಬನ್ನಿ ಹಾಗೆ ಹೇಳಿದಾಗ ಸುಧಾಕರ್ ಹೊರಗೆ ಬಂದು, ಏನ್ ರಂಗಯ್ಯ ಹಾಗೆ ಅಂತ ಕೇಳಿದಾಗ ರಂಗಯ್ಯ ಸಂತೋಷದಿಂದ ಅಯ್ಯ ಅಂತ ಮೂಲಿಕೆ ಮದ್ದು ಮಾಡುವುದರಲ್ಲಿ ಹೆಸರನ್ನು ಪಡೆದಿರುವಂತಹ ವೀರಭದ್ರನ ಬಗ್ಗೆ ಹೇಳಿದ. ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಆ ಸಂತೋಷಕರವಾದ ಮಾತು ಹೇಳಿದೀಯ, ಹೇಳು ವೀರಯ್ಯ, ನಿನಗೇನ್ ಬೇಕು? ಹೊಲ ಬೇಕಾ, ಹಣ ಬೇಕಾ, ಏನ್ ಬೇಕು ಕೇಳು. ಈಗ ಹೇಳು ರಂಗಯ್ಯ, ಏನ್ ಬೇಕು? ಅಯ್ಯ ಅದೆಲ್ಲ ಬೇಡ ಅಯ್ಯ, ನಿಮ್ಮ ಒಳ್ಳೆ ಮನ್ಸಿಗೆ ಒಳ್ಳೇದೇ ನಡೆಯುತ್ತೆ. ಮೊದ್ಲು ವೈದ್ಯರನ್ನು ಹೋಗಿ ನೋಡಿ, ಮಕ್ಕಳಿಲ್ಲದ ಕಾರಣ ಮಕ್ಕಳ ಬಗ್ಗೆ ಅಮ್ಮನವರ ತಲೆನೋವು ಬಗ್ಗೆ ಹೇಳಿ ಒಳ್ಳೆ ಮದ್ದು ಮಾಡ್ತಾರೆ. ರಂಗಯ್ಯ, ನಾನೋಗಿ ನೋಡ್ಕೊಂಬರ್ತೀನಿ. ನಾ ಬರುವ ತನಕ ತಾಯಿಯವ್ರನ್ನ ನನ್ ಕಣ್ಣೊಳಗೆ ಕಣ್ಣಿಟ್ಟು ನೋಡ್ಕೊಡ್ತೀನಯ್ಯ. ಮೊದ್ಲು ಆ ವೈದ್ಯರನ್ನು ಹೋಗಿ ನೋಡಿ, ಇವಾಗ್ಲೇ ಹೊರಡ್ತೀನಿ ರಂಗಯ್ಯ. ಹೌದು, ಇವಾಗ ಅವರು ಇರುವುದು ಎಲ್ಲಿ? ಸುಧಾಕರ್ ಕೇಳಿದ ತಕ್ಷಣ ರಂಗಯ್ಯ ಅವರಿರುವ ವಿಳಾಸವನ್ನು ಕೊಟ್ಟ. ಸುಧಾಕರ್ ಕುದುರೆ ಗಾಡಿಯಲ್ಲಿ ಹೊರಟು ಹೋದ. ನದಿಯ ತೀರದಲ್ಲಿ ಆಲದ ಮರದ ಅಡಿಯಲ್ಲಿ ಒಂದು ಬಂಡೆಕಲ್ಲಿನ ಮೇಲೆ ಕೂತಿದ್ದ ತುಂಬಾ ಗೊಂದಲದಲ್ಲಿ ಕೂತಿರುವ ವೈದ್ಯರನ್ನು ನೋಡಿದ. ನಿಜವಾಗ್ಲೂ ಸುಧಾಕರ್ ಹೋಗ್ತಾ ಇರೋದು ಆ ವೈದ್ಯರನ್ನು ನೋಡ್ಲಿಕ್ಕೇನೆ. ಮೂಲಿಕಾ ವೈದ್ಯರು ಇವರೇ ಆಗಿರ್ಬೇಕು. ಸುಧಾಕರ್ ವೈದ್ಯರ ಬಳಿ ಬಂದ. ವೀರಭದ್ರರು ಸುಧಾಕರ್ ಬಂದಿರುವುದನ್ನು ಗಮನಿಸಲಿಲ್ಲ. ಅಯ್ಯ ನೀವು? ವೀರಭದ್ರರು ಮೇಲೆ ನೋಡಿದ್ರು. ಸುಧಾಕರ್ ಕೈ ಮುಗಿದ. ಹೌದು, ಯಾರು ನೀವು? ನಿಮಗೆ ಯಾರು ಬೇಕು? ಅಯ್ಯ, ನೀವು ವೀರಭದ್ರ ಅಯ್ಯನವರು ತಾನೆ? ಹೌದು, ನಾನು ವೀರಭದ್ರನೇ. ಹೇಳಿ, ನಿಮಗೆ ಏನು ಬೇಕು? ಅಯ್ಯ, ಮಕ್ಕಳಿಗೋಸ್ಕರ ನಾನು ನನ್ನ ಹೆಂಡತಿ ಎಷ್ಟೋ ವೈದ್ಯವನ್ನು ಮಾಡಿದ್ದೀವಿ. ನಿಮ್ಮ ದುಃಖ ನನಗೆ ಅರ್ಥ ಆಗ್ತಾ ಇದೆ. ಒಂದು ಮದ್ದನ್ನು ತಯಾರಿಸಿದ್ದೀನಿ, ಆದರೆ ಇದುವರೆಗೂ ಅದನ್ನು ಯಾರ ಮೇಲೇನೂ ಪ್ರಯೋಗ ಮಾಡಲಿಲ್ಲ. ನಾನು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಎಷ್ಟೋ ದುಃಖವನ್ನು ಅನುಭವಿಸ್ತಾ ಇದ್ದೀವಿ. ಆದ್ರಿಂದ ಆ ಮದ್ದನ್ನು ನಮ್ಮ ಮೇಲೆ ಪ್ರಯೋಗ ಮಾಡಿದ ನಂತರ, ವಿಜಯವನ್ನು ಸಾಧಿಸಿದ ನಂತರ ನಿಮಗೆ ಹೇಳಿ ಕಳಿಸ್ತೀನಿ. ಇವಾಗ ಹೊರಡಿ. ನಿಮ್ಮ ಕೈಗುಣದ ಬಗ್ಗೆ ನಾನು ತುಂಬಾನೇ ಕೇಳಿದ್ದೀನಿ. ನಿಮ್ಮ ಕೈಗುಣದಿಂದ ಖಂಡಿತ ನಮಗೆ ಫಲ ಸಿಗುತ್ತೆ. ದಯವಿಟ್ಟು ಆ ಮದ್ದನ್ನು ನನಗೆ ಕೊಡಿ. ಶುಭವಾರ್ತೆ ಸಿಕ್ಕಿದ ತಕ್ಷಣ ನಾನು ನಿಮ್ಮ ಬಳಿ ಬರ್ತೀನಿ. ನಾನು ಹೇಳುವ ಮಾತನ್ನು ಸ್ವಲ್ಪ ಕೇಳು ಸುಧಾಕರ್. ನೀವು ಹೇಳುವ ಮಾತನ್ನು ನಾನು ಕೇಳುವುದಿಲ್ಲ. ನನಗೆ ಆ ಮದ್ದನ್ನು ಕೊಡಿ.
ಹೀಗೆ ಸುಧಾಕರ್ ಬೇಡಿಕೊಳ್ಳುವಾಗ ಮದ್ದನ್ನು ಸುಧಾಕರನಿಗೆ ಕೊಡುವುದರಿಂದ ಆ ಮದ್ದಿನ ಪ್ರಾಮುಖ್ಯತೆ ಎಲ್ಲರಿಗೂ ತಿಳಿಯುತ್ತೆ ಅಂತ ಅಷ್ಟು ಸಂತೋಷದಿಂದ ಸುಧಾಕರ್ನನ್ನು ಕರೆದುಕೊಂಡು ಆ ಕಾಡಿನಲ್ಲಿ ಏರ್ಪಾಡು ಮಾಡಿದ್ದ ತನ್ನ ಮೂಲಿಕೆ ಮದ್ದಿರುವ ಸ್ಥಳಕ್ಕೆ ಕರ್ಕೊಂಬಂದು ಸುಧಾಕರನಿಗೆ ಮದ್ದನ್ನು ಕೊಟ್ರು. ಸುಧಾಕರ್ ತುಂಬಾ ಸಂತೋಷದಿಂದ ಆ ಮದ್ದನ್ನು ತೆಗೆದುಕೊಂಡು ಮನೆಗೆ ಬಂದು ತನ್ನ ಹೆಂಡತಿಯಾದ ವೈದೇಹಿಗೆ ಕೊಟ್ರು. ವೈದೇಹಿ ತುಂಬಾ ಸಂತೋಷ ಪಡುತ್ತಾ ಆ ಮದ್ದನ್ನು ಕುಡಿದು ಮಲಗಿದ್ಲು. ವೀರಭದ್ರು ಅವರಿಗೆ ಗೊಂದಲವಿತ್ತು, ತಾನು ಮಾಡಿದ ಮದ್ದು ಉಪಯೋಗ ಆಗುತ್ತೋ ಇಲ್ವೋ ಅಂತ. ಸಮಯ ಆಗ್ಬೋದು ಅಂತ ಅವರನ್ನು ಅವರೇ ಸಮಾಧಾನಪಡಿಸಿಕೊಂಡ್ರು. ಹೀಗೆ ತುಂಬಾ ಬಗೆಯ ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿ ಮದ್ದುಗಳನ್ನು ತಯಾರಿಸ್ತಿದ್ರು. ಹೀಗೆ ದಿನ ಕಳೆಯಿತು. ಸುಧಾಕರ್ ಬಂದು ಶುಭವಾರ್ತೆ ಹೇಳ್ತಾರೆ ಅಂತ ಕಾಯ್ತಾ ಇದ್ರು. ಒಂದು ದಿನ ಸುಧಾಕರ್ ಬಂದು, ಯಾ, ನೀವು ಕೊಟ್ಟಂತಹ ಮದ್ದನ್ನು ನನ್ನ ಹೆಂಡತಿಗೆ ಕೊಟ್ಟ ತಕ್ಷಣ ಅವಳ ಪ್ರಾಣ ಹೋಯಿತು. ಅಂತ್ಯಕ್ರಿಯೆ ಎಲ್ಲ ಮುಗಿಸಿಕೊಂಡು ನಿಮ್ಮ ಬಳಿ ಬರ್ಲಿಕ್ಕೆ ಇಷ್ಟು ದಿನಗಳಾಯಿತು, ಅದ್ರಿಂದನೇ ನಿಮ್ಮ ಬಳಿ ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಅಳ್ತಾ ಇದ್ರು ಸುಧಾಕರ್. ವೀರಭದ್ರನಿಗೆ ಏನು ಮಾಡ್ಬೇಕು ಅಂತ ಗೊತ್ತಾಗದೆ ಅವರು ಕೂಡ ಕಣ್ಣೀರಾಕಿದ್ರು. ನಾನು ತಯಾರಿಸಿದ ಮದ್ದು ಸಂತಾನ ಭಾಗ್ಯವನ್ನು ಕೊಡದಿದ್ದರೂ ನಿನ್ನ ಹೆಂಡತಿ ನನ್ನಿಂದ ಜೀವ ಕಳ್ಕೊಂಡ್ಲು. ಆ ದುಃಖವನ್ನು ನನ್ನಿಂದ ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಪಾಪ ನನ್ನ ಮೇಲಿದೆ. ಅಯ್ಯ, ಹಾಗೆಲ್ಲ ಹೇಳ್ಬೇಡಿ. ನೀವು ಬೇಕು ಅಂತ ಏನೂ ಮಾಡ್ಲಿಲ್ಲ. ಸಂತಾನ ಭಾಗ್ಯಕ್ಕೋಸ್ಕರ ಮದ್ದನ್ನು ಮಾಡಿದ್ರಿ, ಅದು ಕೆಲಸ ಮಾಡಲಿಲ್ಲ. ಇನ್ನು ಎಷ್ಟು ಹೇಳಿದ್ರೂ ನನಗೆ ಮನಸ್ಸು ಸಮಾಧಾನ ಆಗ್ತಿಲ್ಲ. ಆ ಮದ್ದನ್ನು ನಿನಗೆ ಕೊಡುವುದಕ್ಕೆ ಮುಂಚಿತವಾಗಿ ನನ್ನ ಹೆಂಡತಿಯ ಮೇಲೆ ಪ್ರಯೋಗ ಮಾಡಿ ಆ ನಂತರ ನಿನಗೆ ಕೊಡಬೇಕಾಗಿತ್ತು. ಆದರೆ ನಿನ್ನ ಹೆಂಡತಿಯ ಮೇಲೆ ಪ್ರಯೋಗ ಮಾಡಿ ಅವಳ ಸಾವಿಗೆ ನಾನು ನನ್ನ ಮದ್ದೇ ಕಾರಣವಾಗಿದೆ. ಇದರಿಂದ ನನಗೆ ಪಾಪ ಕೂಡ ಸುತ್ಕೊಳ್ಳುತ್ತೆ. ಅಯ್ಯ, ಹಾಗೆಲ್ಲ ಹೇಳ್ಬೇಡಿ. ನೀವು ಎಷ್ಟೇ ಹೇಳಿದ್ರೂ ನಿಮ್ಮ ಮಾತು ಕೇಳದೆ ತಪ್ಪು ಮಾಡಿದ್ದು ನಾನು. ಅದರಿಂದ ಏನೇ ಪಾಪ ಬಂದ್ರೂ ನನಗೆ ಬರುತ್ತೆ. ನೀವೇನೂ ಚಿಂತೆ ಮಾಡ್ಬೇಡಿ, ನಂದೇ ತಪ್ಪು. ನನಗೆ ಗುರುವಿನ ಶಾಪವಿದೆ. ಈ ಮದ್ದಿನಿಂದ ತುಂಬಾನೇ ಅಪಾಯವಿದೆ. ಈ ಮದ್ದನ್ನು ಯಾರ ಮೇಲೆ ಪ್ರಯೋಗ ಮಾಡಿದ್ರೂ ಅದರಿಂದ ನನಗೆ ದೊಡ್ಡ ಚರ್ಮವ್ಯಾಧಿನೇ ಬರುತ್ತೆ. ಆದರೆ ನನ್ನ ಮೇಲೆ ಇರುವ ನಂಬಿಕೆಯಿಂದ ನೀ ಆ ಮದ್ದನ್ನು ಉಪಯೋಗ ಮಾಡಿದೆ. ವಿಷಯದಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಇವಾಗ್ಲೇ ನನ್ನ ಗುರುವಿನ ಆಶ್ರಮಕ್ಕೆ ಹೋಗಿ ನಡೆದ ವಿಚಾರಕ್ಕೆ ಪರಿಹಾರ ಕೇಳ್ಬೇಕು. ಮಾತನ್ನು ಕೇಳಿದ ತಕ್ಷಣ ಸುಧಾಕರನಿಗೆ ಗೊಂದಲವಾಯಿತು. ಎಲ್ಲಾದ್ರೂ ಗುರುಗಳು ಶಿಷ್ಯರಿಗೆ ಈ ರೀತಿ ಶಾಪ ಕೊಡ್ತಾರಾ? ನನ್ನ ಗುರುಗಳು ನನಗೆ ಈ ರೀತಿ ಶಾಪ ಕೊಟ್ರಪ್ಪ. ಅವರು ಕೊಟ್ಟ ಶಾಪ ಖಂಡಿತ ಬರುತ್ತಾ? ಖಂಡಿತ ಬರುತ್ತಪ್ಪ. ಹಾಗಾದ್ರೆ ಇಷ್ಟೊತ್ತಿಗೆ ನಿಮಗೆ ಚರ್ಮವ್ಯಾಧಿ ಬರ್ಬೇಕಾಗಿತ್ತಲ್ವಾ? ಅದರಲ್ಲೂ ಸ್ವಲ್ಪ ವ್ಯತ್ಯಾಸ ಆಗಬಹುದು ಸುಧಾಕರ್. ನನಗೆ ಚರ್ಮವ್ಯಾಧಿ ಬರ್ಲಿಕ್ಕೆ ಸ್ವಲ್ಪ ಸಮಯವಾಗ್ಬೋದು. ಏನೇ ಆದ್ರೂ ನನ್ನ ಗುರು ಶಾಪ ನನಗೆ ಸಿಗುತ್ತೆ. ಅಯ್ಯೋ, ನನ್ನಿಂದ ನಿಮಗೆ ಈ ಗುರುವಿನ ಶಾಪ ಬಂತಲ್ವಾ? ನಾನು ನಿಮ್ಮ ಜೊತೆ ನಿಮ್ಮ ಗುರುವಿನ ಆಶ್ರಮಕ್ಕೆ ಬರ್ತೀನಿ. ತಪ್ಪು ನಾನೇ ಮಾಡಿದ್ದು ಅಂತ ಒಪ್ಕೊಳ್ತೀನಿ. ಸರಿ ಬಾ. ವೀರಭದ್ರರು ಹೇಳಿದ ತಕ್ಷಣ ಸುಧಾಕರ್ ಸಂತೋಷಪಟ್ಟು ಅವರ ಜೊತೆ ಅವರ ಗುರುವಿನ ಆಶ್ರಮಕ್ಕೆ ಅವರಿಬ್ಬರು ಹೊರಟು ಹೋದ್ರು.
ಮೂರು ದಿನಗಳ ನಂತರ ಒಂದು ಕಡೆ ಆಲದ ಮರದ ಕೆಳಗೆ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರುವ ಗುರುವಿನ ಬಳಿ ಇಬ್ಬರು ಬಂದ್ರು. ಕಣ್ಣು ತೆರೆದು ವೀರಭದ್ರನನ್ನು ನೋಡಿ, ವೀರಭದ್ರ, ನೀನು ಹೇಳಿರುವುದೆಲ್ಲ ನಾನು ಕೇಳಿದೆ. ನಿನ್ನ ಕೈಯಾರೆ ತಪ್ಪು ನಡೆದಿದೆ ಅಂತ ನೀನು ಹೇಳುವುದು ತಪ್ಪು. ಅದನ್ನು ನಾನೇ ತೀರ್ಮಾನ ಮಾಡಬೇಕು. ನಿನ್ನ ಕೈಯನ್ನು ಮುಂದಕ್ಕೆ ನೀಡು. ಸುಧಾಕರ್ ಗೊಂದಲದಿಂದ ನೋಡ್ತಾ ಇದ್ದ. ಗುರು ಕಣ್ಣನ್ನು ಮುಚ್ಚಿಕೊಂಡು ಮಂತ್ರವನ್ನು ಹೇಳಿದ್ರು. ಆಗ ವೀರಭದ್ರರ ಕೈಯಿಂದ ಒಂದು ಬೆಳಕು ಬಂತು. ಗುರು ಕಣ್ಣನ್ನು ತೆರೆದು ನೋಡಿದ್ರು. ವೀರಭದ್ರನ ಕೈಯಲ್ಲಿ ಯಾವ ಕಪ್ಪು ಮಚ್ಚೆಯೂ ಇರಲಿಲ್ಲ. ವೀರ, ನಿನ್ನಿಂದ ಏನೂ ತಪ್ಪಾಗಲಿಲ್ಲ, ನೀನು ಚಿಂತೆ ಮಾಡಬೇಡ. ಅಯ್ಯ, ವೀರಭದ್ರಯ್ಯ ಮೊದ್ಲೇ ಹೇಳಿದ್ರು. ಅವರ ಮಾತು ಕೇಳದೆ ನನ್ನ ಹೆಂಡತಿಗೆ ನಾನೇ ನನ್ನ ಕೈಯಾರೆ ಮದ್ದನ್ನು ಕೊಟ್ಟೆ. ನನ್ನ ಹೆಂಡತಿಗೆ ನನ್ನಿಂದನೇ ತೊಂದರೆ ಆಗಿದೆ ಅಂತ ನನಗೂ ತುಂಬಾ ದುಃಖ ಆಗ್ತಿದೆ. ನನಗೂ ಪರಿಹಾರ ಕೊಡಿ. ನೀನು ಕೂಡ ಕೈಯನ್ನು ಮುಂದೆ ಚಾಚು. ಹಾಗೆ ಹೇಳಿದಾಗ ಸುಧಾಕರ್ ಕೈಯನ್ನು ಮುಂದೆ ಚಾಚಿದ. ಅವನ ಕೈಯಲ್ಲಿ ಬೆಳಕು ಬಂದು ಮಚ್ಚೆಗಳಾಯಿತು. ಅದನ್ನು ನೋಡಿ ಸುಧಾಕರ್ ತುಂಬಾ ಭಯಪಟ್ಟ. ಗುರುವೇ, ನಾನೇ ನನ್ನ ಹೆಂಡತಿಯನ್ನು ಕೊಂದು ಆನಂತರ ಬೇರೆ ಮದುವೆ ಮಾಡ್ಕೋಬೇಕು ಅಂತ ಯಾರಿಗೂ ಸಂದೇಹ ಬರಬಾರ್ದು ಅಂತ ಈ ರೀತಿ ತಪ್ಪು ಮಾಡಿದೆ. ನನ್ನನ್ನು ಕ್ಷಮಿಸಿ. ನನ್ನ ಹೆಂಡತಿ ಮೇಲೆ ನನಗೆ ಪ್ರೀತಿ ಇದೆ ಅಂತ ಎಲ್ಲರೂ ನಂಬಬೇಕು ಅಂತ ನಾನು ಇವರ ಬಳಿ ಹೋಗಿ ಮದ್ದನ್ನು ತಂದುಕೊಟ್ಟೆ. ಆದರೆ ಇವರು ನನಗೋಸ್ಕರ ಒಳ್ಳೆ ಮದ್ದನ್ನು ತಯಾರಿಸಿಕೊಟ್ರು. ಈ ಮದ್ದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡದಿದ್ದರೆ ಇದು ವಿಷವಾಗುತ್ತೆ ಅಂತ ಅವರು ಹೇಳಿದ್ದು ನನ್ನ ಉಪಯೋಗಪಡಿಸಿಕೊಂಡೆ. ಅವರು ಕೊಟ್ಟ ಮದ್ದನ್ನು ನನ್ನ ಹೆಂಡತಿಗೆ ಕೊಟ್ಟೆ. ನನ್ನ ಹೆಂಡತಿ ತೀರಿಕೊಂಡ್ಲು. ನನ್ನ ಹೆಂಡತಿಯ ಸಾವಿಗೆ ನಾನೇ ಕಾರಣ, ಒಪ್ಪಿಕೊಳ್ತೀನಿ. ನನ್ನನ್ನು ಕ್ಷಮಿಸಿ. ವೀರಭದ್ರರು ಸಮಾಧಾನ ಆಗಿ, ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀಯಾ, ಎಷ್ಟು ಪಾಪ ಮಾಡಿದ್ದೀಯಾ. ನೀನು ಮಾಡಿದ ತಪ್ಪಿಗೆ ನನ್ನ ಕೂಡ ಬಳಸಿಕೊಂಡ. ನೀನು ಮಾಡಿದ್ದು ಮಹಾಪಾಪ. ಅಯ್ಯ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ಇವಾಗ ನಿಮ್ಮ ಜೊತೆ ಕ್ಷಮೆ ಕೇಳ್ತೀನಿ. ನನ್ನ ತಪ್ಪಿಗೆ ಪರಿಹಾರವನ್ನು ಕೊಡಿ. ತುಂಬಾನೇ ಪಶ್ಚಾತ್ತಾಪಪಟ್ಟು ಬೇಡಿಕೊಂಡ. ನೀನು ಎಷ್ಟೇ ಬೇಡಿಕೊಂಡ್ರೂ ಸತ್ತೋಗಿರುವ ನಿನ್ನ ಹೆಂಡತಿ ಮರಳಿ ಬರುವುದಿಲ್ಲ. ಇನ್ನು ಮುಂದೆ ಈ ರೀತಿ ತಪ್ಪನ್ನು ಯಾರ ಮೇಲೆ ಕೂಡ ಪ್ರಯೋಗ ಮಾಡುವುದಿಲ್ಲ. ಎಲ್ಲ ಪ್ರಜೆಗಳಿಗೆ ನಿನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ತೀಯ ಅಂತ ಒಪ್ಪಿಕೊಂಡು ನಿನ್ನ ಕೈಯನ್ನು ಮುಂದೆ ಚಾಚು. ಹಾಗೆ ಅಂತ ಹೇಳಿದಾಗ ಸುಧಾಕರ್ ಕೈಯನ್ನು ಮುಂದೆ ಚಾಚಿದ. ಸ್ವಾಮೀಜಿ ಕಣ್ಣು ಮುಚ್ಚಿದ್ರು. ಅವನ ಕೈಯಲ್ಲಿ ಬೆಳಕು ಬಂತು. ಕಣ್ತೆರೆದು ನೋಡಿದಾಗ ಅವನ ಕೈಯಲ್ಲಿದ್ದ ಮಚ್ಚೆಯೆಲ್ಲ ಮಾಯವಾಯಿತು. ನೀನು ಬುದ್ಧಿಯಿಂದ ಇರುವ ತನಕ ನಿನಗೆ ಚರ್ಮವ್ಯಾಧಿ ಬರುವುದಿಲ್ಲ ಹಾಗೆ ಅಂತ ಹೇಳಿದ ತಕ್ಷಣ ಸುಧಾಕರ್ ಅಲ್ಲಿಂದ ಹೊರಟು ಹೋದ. ವೀರಭದ್ರನನ್ನು ನೋಡಿ, ನನ್ನ ಶಿಷ್ಯರಲ್ಲಿ ಉತ್ತಮನಾದವನು ನೀನು. ಹಾಗಿರುವಾಗ ನೀನು ಮಾಡಿದ್ದ ಮದ್ದು ಹೇಗೆ ವಿಷವಾಗುತ್ತೆ? ಕ್ಷಣ ಹೋಗಿ ಸಂತಾನಕ್ಕೋಸ್ಕರ ಮಾಡಿದ್ದ ಮದ್ದನ್ನು ಮೊದಲು ನೀವು ಕುಡೀರಿ, ಸಂತಾನ ಭಾಗ್ಯ ಆಗುತ್ತೆ. ಅಯ್ಯ, ಎಲ್ಲವೂ ಆಶ್ಚರ್ಯವಾಗಿದೆ. ಇದ್ದಕ್ಕಿದ್ದಂಗೆ ಸುಧಾಕರ್ ಮಾಡಿದ ತಪ್ಪನ್ನು ಯಾಕೆ ಒಪ್ಪಿಕೊಂಡ? ಅವನು ತಪ್ಪನ್ನು ಒಪ್ಪಿಕೊಂಡ ತಕ್ಷಣ ಅವನ ಪಾಪ ವಿಮೋಚನೆಯಾಯಿತು. ನನ್ನ ಪ್ರಯೋಗದಲ್ಲಿ ನನ್ನ ಮದ್ದು ಸಫಲವಾಗಿದೆ ಅಂತ ನಿಮಗೆ ಮಾತ್ರ ಹೇಗೆ ಗೊತ್ತಾಯಿತು? ವೀರ, ಸುಧಾಕರ್ ಬೇಕು ಅಂತಾನೆ ಅವನ ಹೆಂಡತಿಯನ್ನು ಕೊಂದ ಕಾರಣ ಮಂತ್ರ ಅವನ ಪಾಪವನ್ನು ಹೋಗಿಸಲಿಲ್ಲ. ಅವನು ತಪ್ಪನ್ನು ಒಪ್ಪಿಕೊಂಡ ಕಾರಣ ನಿನ್ನ ಮದ್ದು ವಿಷ ಅಲ್ಲ ಅಂತ ನಿರೂಪಣೆಯಾಯಿತು. ಅದರಿಂದ ಮದ್ದನ್ನು ನೀವು ಕುಡಿಯಲು ಭಯಪಡಬೇಡಿ. ವೀರಭದ್ರರು ಆ ಮಾತನ್ನು ಕೇಳಿ ಸಂತೋಷಪಟ್ರು. ಸುಧಾಕರ್ ಊರಿಗೆ ಹೋದ ನಂತರ ಎರಡನೇ ಮದುವೆ ಮಾಡದೆ ಮಾನವ ಸೇವೆನೇ ಮಾಧವನ ಸೇವೆ ಅಂತ ಸೇವೆ ಮಾಡ್ತಾ ಇದ್ದ. ಈ ರೀತಿ ಸಮಾಜ ಸೇವೆಯನ್ನು ಮಾಡಿಕೊಂಡು ತನ್ನ ಜೀವನವನ್ನು ಸಂತೋಷವಾಗಿ ಸಾಗಿಸ್ತಾ ಇದ್ದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.